ಇದು ಬಹಳ ಇಂಪಾರ್ಟೆಂಟ್ ವಿಚಾರ.
ಕರೆಕ್ಟ್
ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಪ್ರತಿದಿನ ಮಾಧ್ಯಮದಲ್ಲಿ ಎಲ್ಲ ಕಡೆ ಬರ್ತಾ ಇದೆ.
ಇಂಪಾರ್ಟೆಂಟ್ ಕ್ವಶನ್ ಅವರ್ ಆಯ್ತು.
ಜನಕ್ಕೂ ಒಂದು
ಕ್ವಶನ್ ಅವರ್ ಅಂತ
ಮಾನ್ಯ ಅಧ್ಯಕ್ಷರೇ,
ಕುತೂಹಲ ಇದೆ.
ಕೊಡ್ತೇವೆ.
ಇದೊಂದು 2-3 ಸಾವಿರ ಕೋಟಿ
ಕ್ವಶನ್ ಅವರನ್ನ ಬದಿಗೊತ್ತಿ ನೀವು ತಗೊಳ್ಬೇಕು.
ಇಲ್ಲ, ಕ್ವಶನ್ ಅವರ್
ಅಲ್ಲಲ್ಲ, ಕ್ವಶನ್ ಅವರನ್ನ ಬದಿಗೊತ್ತಿ ತಗೊಳ್ಳಿ.
ಇಲ್ಲ,
ಯಾಕೆ ಅಂತಂದ್ರೆ
ನೋಡಿ,
ಅದನ್ನು ಬದಿಗೊತ್ತಿ
ಬಹಳ ಪ್ರಮುಖವಾಗಿರುವಂತಹ ವಿಷಯ ಇದು.
ಅಲ್ಲ ನೋಡಿ,
ನಿಮ್ಗೂ ಗೊತ್ತಿದೆ, ಚರ್ಚೆ ಪ್ರತಿನಿತ್ಯ ಪತ್ರಿಕೆಯಲ್ಲಿ ಬರ್ತಾ
ಇದನ್ನ ದಯಮಾಡಿ,
ನೀವು ಒಂದು
ಇದೆ.
ಅಲ್ಲಲ್ಲ, ನಾವ್ ಇಲ್ಲಿ ತನಕ ಅದನ್ನ ಚರ್ಚೆ ಮಾಡಿ
ಸದನದಲ್ಲಿ ಕೆಟ್ಟ ಸಂಪ್ರದಾಯಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ.
ತಾವು ಸಹಕಾರ ಕೊಟ್ಟಿದ್ದೀರಾ, ನೀವು ಸಹಕಾರ ಕೊಟ್ಟಿದ್ದೀರಾ ನನಗೆ, ನೀವು ಸಹಕಾರ ನನ್ಗೆ ಕೊಟ್ಟಿದ್ದೀರಾ.
ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು. ಅದು ಆಗುದಿಲ್ಲ. ಪ್ರಶ್ನೋತ್ತರ ಬದಿಗೊಟ್ಟು ಇಡುವಂತ ಅಂತ ದೊಡ್ಡ ವಿಚಾರ ಏನಾಗಿದೆ?
ಅದು 3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಇದು.
ಆ 1-2 ವರ್ಷ ಹಿಂದೆಗಳ ಕಥೆಗಳನ್ನು ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಪ್ರತಿದಿನ ಇದನ್ನೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
1 ವರ್ಷ, 3 ವರ್ಷ, 4 ವರ್ಷದ ಕಥೆಯನ್ನು ಈಗ ತಂದು ಯಾಕೆ ಹೇಳ್ತೀರಿ?
ಇಡೀ ಸರ್ಕಾರ ಮುಖ್ಯಮಂತ್ರಿಗಳು ಪಾಲ್ದಾರರಾಗಿದ್ದಾರೆ, ಮುಖ್ಯಮಂತ್ರಿಗಳೇ ಇದ್ರ ನೇರ ಪಾಲ್ದಾರರು ಅಂತ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ.
ಅಷ್ಟು ಅರ್ಜೆಂಟ್ ಆಗಿದ್ರೆ, ಅಷ್ಟು ಅರ್ಜೆಂಟ್ ಅಂತ ತುರ್ತು ಅಲ್ಲಲ್ಲ, ಅಂತ ಅಗತ್ಯವುಳ್ಳ ವಿಚಾರವಾಗಿದ್ರೆ 10 ದಿವಸ ಯಾಕೆ ತಡೆ ಮಾಡಿದ್ರಿ?
ಅದರಿಂದ ಚರ್ಚೆಗೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ಯಾಕೆ ನೀವು ಫಸ್ಟ್ ಡೇ ತಗೊಳ್ಳಿಲ್ಲ
ಯಾವುದು
ಪ್ರಶ್ನೆಗೆ ಉತ್ತರ ಕೊಡುವಂತ ಸರ್ಕಾರ ಇನ್ವಾಲ್ವ್ ಆಗಿದ್ದಾರೆ,
ಸೆಷನ್ ಸ್ಟಾರ್ಟ್ ಆಗುವಾಗ? ಅಷ್ಟು ಅರ್ಜೆಂಟ್ ಇದ್ರೆ ನಿಮ್ಗೆ ಫಸ್ಟ್ ಡೇ
ಹೌದು,
ಹಾಗಾಗಿ ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್
ತಗೊಳ್ಬೇಕಿತ್ತಲ್ಲ, ಯಾಕೆ ನೀವು ತಗೊಳ್ಳಿಲ್ಲ?
ಅದಕ್ಕಿಂತ ಇತ್ತಲ್ಲ ವಾಲ್ಮೀಕಿ ನಿಗಮದ ಇತ್ತಲ್ಲ, ವಾಲ್ಮೀಕಿ ನಿಗಮ ಅದು 170 ಕೋಟಿ ಚೆಕ್ಕಲ್ಲಿ ತಗೊಂಡಿದ್ದಾರೆ, ಇದನ್ನು ಕೂಡ.
ನೋಡಿ, ಅದು 4 ದಿವಸ ಹೋಗಿ ಯಾರಿಗೂ ಕ್ವಶನ್ ಅವರ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ಇಲ್ಲ, ಏನು ಕುಲಿಯುತ್ತಿಲ್ಲ.
ಸಭಾಧ್ಯಕ್ಷ ಕೇಳಿಸ್ಕೊಳ್ಳಿ.
ಆದಾಗ ಪ್ರಶ್ನೋತ್ತರ ಬದಿಗಿಡ್ಲಿಕ್ಕೆ ಆಗುದಿಲ್ಲ.
ಸಭಾಧ್ಯಕ್ಷ ಯಾಕೆ ಬಿಟ್ಟು ತಗೊಳ್ಬೇಕು ಅನ್ನೋದು ನಿಮಗೆ ಕನ್ವಿನ್ಸ್ ಮಾಡ್ತೀವಿ ನಾವು.
ಬೇಡ ಬೇಡ, ಏನ್ ಅಲ್ಲ, ಕನ್ವಿನ್ಸ್ ಮಾಡಿದ ಪ್ರಶ್ನೆ ಇಲ್ಲ.
ದಿನ ಪ್ರಶ್ನೋತ್ತರವನ್ನ ರದ್ದು ಮಾಡಿ ಅಂತ ಯಾವತ್ತೂ ಹೇಳಲಿಲ್ಲ ನಾವು. ಇವತ್ತು ರದ್ದು ಮಾಡಿ ತಗೊಳ್ಬೇಕು ಅಂತಂದ್ರೆ ಬಹಳ ಪ್ರಮುಖವಾಗಿರುವಂತ ವಿಷಯ ಇದು.
ಅಲ್ಲಲ್ಲ, ಕ್ವಶನ್ ಅವರ್ ಬಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸರಿಯಲ್ಲ. ನೋಡಿ, ನೀವೊಂದು ಕೆಟ್ಟ ಸಂಪ್ರದಾಯಕ್ಕೆ ನೀವೊಂದು ಅವಕಾಶ ಮಾಡೋದು ಇದು ಅಗತ್ಯದ ವಿಚಾರ.
ಮಾನ್ಯ ಅಧ್ಯಕ್ಷರೇ, ಕೆಟ್ಟ ಸಂಪ್ರದಾಯ ಇಲ್ಲ ಸರ್. ಪ್ರಶ್ನೋತ್ತರ ಆಮೇಲೆ ತಗೊಳ್ಳಿ.
ಒಂದು ವರ್ಷದಿಂದ ಏನಾಗ ಅರ್ಜೆಂಟ್ ಬರ ನೋಡಿ, ಒಂದು
ನಮ್ಮ ವಿರೋಧ ಪಕ್ಷದ ನಾಯಕರು ಕನ್ವಿನ್ಸ್ ಮಾಡ್ತಾರೆ ನಿಮಗೆ, ಆಮೇಲೆ ತಗೊಳ್ಳಿ. ಯಾರು ಬೇಡ ಅಂತ ಹೇಳಿದ್ದಾರೆ?
ವರ್ಷ 2 ವರ್ಷ ವಿಚಾರ ಇರುವಂತದ್ದನ್ನು ನಿಮ್ಗೆ ಅಲ್ಲಿ
ಬೆಳಕಿಗೆ ಬಂದಿರೋದು ಈಗ,
ಈಗ
ಜುಡಿಷಿಯಲ್ ಎನ್ಕ್ವೈರಿ ಇದೆ, ಅಲ್ಲಿ ಜುಡಿಷಿಯಲ್ ಕಮಿಷನ್ ಇದೆ, ಅಲ್ಲಿ ಹೋಗಿ ಕೊಡಿ, ಅಥವಾ ನೀವು ನಮ್ಗೆ ಕೊಡಿ.
2 ವರ್ಷದಿಂದ ಆಗಿರ್ಬೋದು, ಬೆಳಕಿಗೆ ಬಂದಿರೋದು ಈಗಲ್ಲ, ಬೆಳಕಿಗೆ ಬಂದಿರೋದು ಈಗ.
ನಾನು ಜುಡಿಷಿಯಲ್ ಕಮಿಷನ್ ಹೇಳ್ತೇನೆ, ಇಂತೆಂತವ್ರು
ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ
ಅದೆಲ್ಲ ಮಾಡೋದಾದ್ರೆ
ಕೊಟ್ಟಿದ್ದಾರೆ ಈ ಮಾಹಿತಿ ಅಂತ ಹೇಳಿ,
ಕಮಿಷನ್ ಕೊಡ್ಲಿ ಸರ್, ಕಮಿಷನ್
ಅಧಿವೇಶನ ಕೊಡ್ಬೇಕು.
ಅಲ್ಲಿ ಹೋಗಿ ಕೊಡಿ. ನೀವು ಇಲ್ಲಿ ಯಾಕೆ?
ಬೇಡ ಅಂತ ಯಾರು ಹೇಳಿದ್ದಾರೆ?
ಅಲ್ಲೇ ಮಾಡೋದಾದ್ರೆ ಅಧಿವೇಶನ
ಯಾರು ಹೇಳಿದ್ದಾರೆ?
ಅಲ್ಲಿ ಯಾಕೆ ಅಲ್ಲಿ
ಇರ್ಬೇಕು.
ಕಮಿಷನ್
ಅರ್ಜೆಂಟ್ ಇದ್ರೆ ಮಾತ್ರ ಇಲ್ಲಿ.
ಅಧಿವೇಶನದಲ್ಲಿ ಯಾಕೆ ಪ್ರಶ್ನೆ ಮಾಡ್ಬೇಕು? ಇದನ್ನ
ವಿರೋಧ ಮಾಡ್ತೀವ?
ಒಂದು
ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ಬೇಕು ಯಾಕೆ?
ಕಮಿಷನ್ಗೆ ವಿರೋಧ ಮಾಡ್ಲಿಲ್ಲ.
ವರ್ಷ ಹಿಂದದ ವಿಚಾರ ಪ್ಲಸ್
ಅಲ್ಲೇ ಮಾಡಂಗಿದ್ರೆ ಅಲ್ಲೇ ಇರ್ತೀವಿ. ಅಧಿವೇಶನ
ಕಮಿಷನ್ ಯಾರು
ಇವತ್ತು
ಬೇಡ ಬೇಡ,
ಅಧ್ಯಕ್ಷರೇ?
ಜುಡಿಷಿಯಲ್ ಕಮಿಷನ್ ನಡೀತಾ ಇದೆ, ನೀವು ಅಲ್ಲಿ ಕೊಡಿ, ಜುಡಿಷಿಯಲ್ ಕಮಿಷನ್ ಕೊಡಿ.
ವಿಧಾನಸಭೆನೇ ಬೇಡ, ವಿಧಾನಸಭೆ ರದ್ದು ಮಾಡ್ಬಿಡಿ. ಅಲ್ಲ, ವಿಧಾನಸಭೆನೇ ಬೇಡ, ರದ್ದು ಮಾಡ್ಬಿಡಿ.
ಅಲ್ಲಿ ಸತ್ಯತೆ ಸತ್ಯ ಇದ್ರೆ ಅಲ್ಲಿ ಕೊಡಿ ಅಲ್ಲ, ನಿಮ್ಗೆ ಅಲ್ಲಿ ಕೊಡ್ಲಿಕ್ಕೆ ಯಾಕೆ ಗಡಿಬಿಡಿ ಆಗ್ತದೆ?
ಯಾಕೆ ಬೇಕು? ಅಲ್ಲೇ ಪ್ರಶ್ನೆಗಳನ್ನು ಮಾಡ್ತೀವಿ ನಾವು. ವಿಧಾನಸಭೆ ಇರೋದು ಚರ್ಚೆ ಮಾಡಕ್ಕೆ.
ಮಾನ್ಯ ಅಧ್ಯಕ್ಷರೇ, ನೀವು ಆ ಪೀಠದಲ್ಲಿ ಕೂತ್ಕೊಂಡು ಹೇಳ್ಬಾರ್ದು, ಕಮಿಷನ್ ಕೂತ್ಕೊಂಡು ಹೇಳ್ಬೇಕಂದ್ರೆ ಸದನ ಯಾಕೆ ನಡೆಸ್ತಿದ್ದೀರಿ? ಸದನ ಯಾಕೆ ನಡೆಸ್ತಿದ್ದೀರಿ ನೀವು?
ಸದನ ಯಾಕೆ ಬೇರೆ ಸಮಸ್ಯೆ ಇದೆ, ಜನರ ಸಭೆ ಚರ್ಚೆ ಇದೆ, ಜನರ ಬಹಳ ಸಮಸ್ಯೆ ಇದೆ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲೇನು? ಸದನದಲ್ಲಿ ಚರ್ಚೆ ಮಾಡಂಗಿಲ್ವಾ? ಎಲ್ಲದನ್ನು ಕಮಿಷನ್ ಮೇಲೆ ಕೊಡ್ಬೇಕಂದ್ರೆ ಸದನ ಮುಂದಕ್ಕೆ ಹಾಕಿ, ಸದನ ಮುಂದಕ್ಕೆ ಹಾಕಿ ಹಂಗಾರೆ.
ನಮ್ಮ ಮೆಂಬರ್ ಕ್ವಶನ್ ಹಾಕಿದ್ದಾರೆ, ಕಾಲಿಂಗ್ ಅಟೆನ್ಷನ್ ಇದೆ. ನಿಮ್ಮ 1-2 ವರ್ಷ ಹಿಂದೆ ಚರ್ಚೆ ಇಟ್ಕೊಳ್ಳಿಲ್ಲ, ಚರ್ಚೆ ಮಾಡ್ಲಿಕ್ಕೆ ಅಧಿವೇಶನ ಕರೆದದಲ್ಲ.
ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು? ಸದನದಲ್ಲಿ ಚರ್ಚೆ ಮಾಡಂಗಿಲ್ಲ ಅಂದ್ರೆ ಇನ್ಯಾಕೆ ಸದನ ನಡೆಸ್ತೀರಿ?
ನೀವು ಅದು ಚರ್ಚೆ ಫಸ್ಟ್ ನೀವು ಕರಿಬೇಕಿತ್ತು.
ಮತ್ತೆ ಯಾಕೆ ಕಮಿಷನ್ ಕೊಡ್ಬೇಕು?
10 ದಿವಸ ಯಾವುದೇ ಸುದ್ದಿ ಇಲ್ಲ.
ನೀವೇ ಆ ಪೀಠದಲ್ಲಿ ಕೂತ್ಕೊಂಡು ನೀವ್ ಹೇಳ್ಬಾರ್ದು, ನೀವು ಅವ್ರಿಗೆ ಕೊಡಿ ಇವ್ರಿಗೆ
ಈಗ ಇವತ್ತು ಸಡನ್ ಬಂದು ನೀವು ಮಾಡ್ತಂತ ಹೇಳಿದ್ರೆ ನಾನ್
ನೋಡಿ,
ಕೊಡಿ ಅಂತ ಗೊತ್ತಿದೆ ನಿಮ್ಗೆ ಯಾರಿಗೆ ಕೊಡ್ಬೇಕು ಅಂತ.
ಪೀಠದಲ್ಲಿ ಕೂತ್ಕೊಂಡು ಹೇಳ್ತೇನೆ ಇಷ್ಟೇ.
ರೂಲ್ಸ್
ಇವತ್ತಿದ್ದು ನೀವು
ಮತ್ತೆ ಯಾಕೆ ಸದನ ನಡೆಸ್ತೀರಿ ನೀವು?
ಮಾಡ್ಕೊಂಡಿದೀವಿ ನಾವು ಹೌಸಲ್ಲಿ,
ರೂಲ್ಸ್ ಬಗ್ಗೆ ಮತ್ತೆ ಯಾಕೆ ಮಾಡಿದಿರಿ?
ಮತ್ತೆ ಸದನ ಯಾಕೆ
ಹೌಸಲ್ಲಿ
ರೂಲ್ಸ್ ಯಾಕೆ ಮಾಡಿದ್ರಿ ನೀವು?
ನಡೆಸ್ತೀರಿ ನೀವು?
ಮಾಡ್ಕೊಂಡಿದೀವಿ. ಹಾಗಾದ್ರೆ
ರೂಲ್ಸ್ ಮಾಡಿದ್ ಯಾಕೆ ನೀವು?
ನೀವು ನಮಗೆ ಎಲ್ಲಿ ಕೊಡ್ಬೇಕು ಡೈರೆಕ್ಷನ್ ನೀವು ಕೊಡ್ಬೇಕು.
ಹೇಳ್ಬೇಕು ಅಂತಂದ್ರೆ
ನಾವು ಕೊಡ್ಬೇಕಾಗ್ತದೆ.
ಆ ಪೀಠದಿಂದ ಹೇಳ್ಬಾರ್ದು ನೀವು.
ನೀವು ತಪ್ಪಿದಾಗ ನಮ್ಗೆ
ರೂಲ್ಸ್ ಇಲ್ವಾ?
ಚರ್ಚೆ
ಹೌಸ್ ರೂಲ್ಸ್ ಇಲ್ವಾ?
ಕೊಡ್ಬೇಕಾಗ್ತದೆ.
ಮಾಡ್ಲಿಕ್ಕೋಸ್ಕರ ಈ ಸದನ ಇರೋದು.
ನೀವು ತಪ್ಪಿದಾಗ ನಮ್ಗೆ ಕೊಡ್ಬೇಕಾಗ್ತದೆ.
ಮಾನ್ಯ ರೂಲ್ಸ್ ಎಲ್ಲ
ಚರ್ಚೆ ಮಾಡಕ್ಕೆ
ಇಲ್ಲಿ
ಮಾಡ್ಕೊಂಡು ನಾವು ರೂಲ್ಸ್
ಇರೋದು ಇದು.
ರೂಲ್ಸ್ ಇದೆ, ರೂಲ್ಸ್
ಬಿಟ್ಬಿಟ್ಟೆಲ್ಲ ಸದನ
ನೀವು ಚರ್ಚೆ ಮಾಡಕ್ಕೆ ಬಿಡಲ್ಲ ಅಂದ್ರೆ
ಇದ್ದಾಗ ಅದು ಯಾಕೆ ಆಗ್ತದೆ?
ನಡೆಸ್ಬೇಕು ಅಂದ್ರೆ ಹೇಗಾಗುತ್ತೆ?
ಆದ ಕಾರಣ ಇದು ಮಾಡಿ.
ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ.
ನೀವು ನಾನು ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಜರೂರು ವಿಷಯ, ಅದಕ್ಕೋಸ್ಕರ ಪ್ರಶ್ನೋತ್ತರವನ್ನ ಬದಿಗೊತ್ತಿ ಸರ್ಕಾರದ 3-4 ಸಾವಿರ ಕೋಟಿ ಹಗರಣ ಇದು.
ಪ್ರಶ್ನೋತ್ತರವನ್ನು ಬದಿಗೊತ್ತಿ ಆಗುದಿಲ್ಲ. ನೀವು ಒಂದು ಸೀನ್ ನಮ್ಮ ಇವತ್ತು ನಮ್ಮ ಅಪೋಸಿಷನ್ ಲೀಡರ್ ಆಗಿರ್ತಾವು.
ಇದನ್ನ ಈ ತರ ಹಗರಣನ ನಾವು ಮುಚ್ಚಾಕಿದ್ರೆ ಜನ ನಮ್ಮನ್ನ ಏನಂತಾರೆ?
ಜನ ಏನ್ ಹೇಳುದಿಲ್ಲ, ಜನರಿಗೆ ಏನು ಸತ್ಯ ವಿಚಾರ ಗೊತ್ತು.
ಜನ ಏನಂತಾರೆ?
ನಾವಿಲ್ಲಿ ಏನ್ ಹೇಳಿದ್ರು ಕೂಡ ಜನ ನಂಬಲಿಕ್ಕೆ ಹೋಗುದಿಲ್ಲ.
ಇಡೀ ಕರ್ನಾಟಕದಲ್ಲಿ ಇದೇ ಸುದ್ದಿ ಇರೋದು,
ಜನ ಏನ್ ನಂಬಬೇಕಾ ಅದನ್ನು ಮಾತ್ರ ನಂಬ್ತಾರೆ.
ಇಡೀ ಸುದ್ದಿ ಇರುವಂತದ್ದು.
ಇಡೀ ನಾಡು ಎದುರು ನೋಡ್ತಿದೆ.
ಅದ್ಯಾಕೆ 10 ದಿವಸ ಆಯ್ತು? ಫಸ್ಟ್ ತಗೊಳ್ಬೇಕಿತ್ತಲ್ಲ, ಆಗ ನಾಡು ನೋಡ್ತಾ ಇರ್ಲಿಲ್ವಾ?
ವಿಚಾರ
ಇವತ್ತ ನಾಡು ನೋಡುದ?
ಪ್ರತಿಪಕ್ಷನ ಏನು ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸಿದ್ಯಾ?
ಅಧಿವೇಶನ ಪ್ರಾರಂಭ ಆಗಿ 10 ದಿವಸ ಆಯ್ತು, ಆವಾಗ ಯಾರು ನೋಡ್ತಾ ಇರ್ಲಿಲ್ಲ.
ಎಲ್ಲ ಒಂದ್ ಕಡೆ ಸದನ ಬದುಕಿದೆಯಾ ಅಂತ ಕೇಳ್ತಾ ಇದ್ದಾರೆ.
ಈಗ ನೋಡುದ ಇಷ್ಟು ಗಡಿಬಿಡಿ ಮಾಡಿಕೊಂಡು
ಸದನದಲ್ಲಿ ಚರ್ಚೆ ಆಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಇರುವಂತದ್ದು, ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಇರೋದು.
ಪ್ರಶ್ನೆಗೆ ಉತ್ತರ ಮುಂದೆ ಕೊಡಿ ಅಂತ ಹೇಳಿ
ಇದು ಚರ್ಚೆ ಆಗ್ಲಿಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಈ ಸದನ ಅಲ್ಲ, ಎಷ್ಟು ಮಟ್ಟಿಗೆ ಈ ಸದನ ಪ್ರಸ್ತುತವಾಗಿದೆ?
ಚರ್ಚೆ ನಾನೀಗ ಕ್ವಶನ್ ಅವರ್ ಆಗ್ಲಿ.
ರಾಜ್ಯದ ವಿದ್ಯಾರ್ಥಿಗಳಿಗೆ
ಈ ರೀತಿ ಭ್ರಷ್ಟಾಚಾರದ ಆಪಾದನೆ
ನೀವ್ ಹೇಳ್ತೀರಿ ಅಗತ್ಯ ವಿಚಾರ ಅಂತ ಹೇಳಿ, ಅವ್ರು ಹೇಳ್ತಾರೆ ಇಡೀ ಜಾತಕ ನನ್ನ ಕೈಯಲ್ಲಿ ಇದೆ, ನಾನಿಲ್ಲಿ ಏನ್ ಮಾಡುದು ಈಗ ಕೂತ್ಕೊಂಡು?
ಇದೆಲ್ಲ
ಇರ್ಲಿ ಇರ್ಲಿ.
ನೀವಿಬ್ರು ಕೂಡ ಜುಡಿಷಿಯಲ್ ಕಮಿಷನ್ ಕೊಡಿ.
ಇದನ್ನು ಚರ್ಚೆ
ಜಾತಕ ದಯವಿಟ್ಟು ನಮಗೂ
ಇಟ್ಕೊಂಡು ಕೂತಿರೇನು?
ನಾವು
ಏನ್ ಈಗ ಇಟ್ಕೊಂಡ್ರೆ ಫೈಲ್ ಇಟ್ಕೊಂಡ್ರೆ ಏನಿದೆ ಫೈಲಲ್ಲಿ? ಅದಕ್ಕೆ
ಇಲ್ಲಿ ನೀವು ಹೀಗೆ ಅಲ್ಲಿ ಅವರು ಹಾಗೆ ಬೋಪೆ
ಅದಕ್ಕೆ ಚರ್ಚೆ ಮಾಡೋಣ, ಅದಕ್ಕೆ ಚರ್ಚೆ ಮಾಡಬೇಕು.
ಸರ್ಕಾರ ಹೇಳ್ತಾ ನೋಡುವ,
ನಾವೇನ್
ಸರ್ಕಾರ ಹೇಳ್ತಾ ನೋಡುವ.
ಕೇಳ್ತಿಲ್ಲ, ನಾವೇನ್ ಬೇರೆ ಏನ್ ಕೇಳ್ತಿಲ್ಲ.
ನಾವು ರೆಡಿ ಇದ್ದೀರಿ. ನಾವು ವಿರೋಧ ಪಕ್ಷವಾಗಿ ನಿಮ್ಮನ್ನ ಹೊಗಳಕ್ಕೆ ಬಂದಿಲ್ಲ.
ನೀವು ಕೂತ್ಕೊಳ್ಳಿ, ಯಾಕೆ ನಿಲ್ತೀರಿ ನೀವು?
ವಿರೋಧ ಪಕ್ಷವಾಗಿ ನಾವು ಹೊಗಳಕ್ ಬಂದಿಲ್ಲ ಇಲ್ಲಿ.
ತಮ್ಮ ಆನಂದ್ ಕೂತ್ಕೊಳ್ಳಿ, ಮಾತಾಡ್ತಾರೆ ಹೇಳಿ. ಲಾ ಮಿನಿಸ್ಟರ್ ಮಾತ್ರ ಕೂತ್ಕೊಳ್ಳಿ. ರವಿ, ರವಿ ಕೂತ್ಕೊಳ್ಳಿ, ಲಾ ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ ಇವ್ರೆ, ಕೂತ್ಕೊಳ್ಳಿ
ಅಧ್ಯಕ್ಷರೇ, ನೀಟ್ ಬಗ್ಗೆ
ಪ್ರಶ್ನೋತ್ತರ ನಿಯಮಗಳು, ಕಾನೂನು ಇವಾಗ ಗೌರವಿಸ್ಬೇಕಲ್ಲ.
ಆನಂದ್, ಕೂತ್ಕೊಳ್ಳಿ. ಸುರೇಶ್, ಸುರೇಶ್ ಮಂತ್ರಿ ಅವರೇ, ಸುರೇಶ್ ಲಾ ಮಿನಿಸ್ಟರ್ ಹೇಳ್ತಾರೆ ನೋಡು.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅಲ್ಲ ರೀ, ಅದಷ್ಟು
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಸ್ಥಳಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ ನೀವು?
ಮಂತ್ರಿ ಅವರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಅದಷ್ಟನ್ನೇ ತರಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ?
ಮಂತ್ರಿ ಅವರೇ,
ಹೆಲಿಕಾಪ್ಟರ್ ತುಂಬ್ಕೊಂಡು ಬಂದಿದ್ದಾರೆ
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರೋ
ರೆಕಾರ್ಡ್ಗಳನ್ನ. ಇದ್ರ ಅರ್ಥ ಏನು?
ಸನ್ಮಾನ್ಯ ಅಧ್ಯಕ್ಷರೇ,
ನೀಟ್ ಬಗ್ಗೆ ಮಾತಾಡಬೇಕು ಅಧ್ಯಕ್ಷರೇ.
ರವಿ ಅವರೇ ಮಾತಾಡ್ತಿದ್ದಾರೆ ಇಲ್ಲಿ, ಅವರು ನೀವತ್ತು ಮಾತಾಡ್ದ.
ಮೂಡ ಹಗರಣದಲ್ಲಿ ಫೈಲ್ಗಳೆಲ್ಲೋಯ್ತು, ಫೈಲ್ಗಳೆಲ್ಲಾಯ್ತು ಮೂಡ ಹಗರಣದ್ದು. ಮೂಡ ಫೈಲ್ ನೀವ್ ಯಾಕೆ ತುಮ್ಕಿ ಬಂದ್ರಿ?
ಸನ್ಮಾನ್ಯ
ಮೂಡ ಕಚೇರಿಲಿ ಇಡಬೇಕಾಗಿತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಲಾ ಮಿನಿಸ್ಟರ್ ಅಂತ ಕೇಳಿ.
ಹೆಲಿಕಾಪ್ಟರ್ ತಗೊಂಡೋಗಿ ತುಂಬಿ ಬಂದಿದ್ದಾರೆ. ಅಲ್ಲಿ ಮೂಡಾದಲ್ಲಿ ಕಚೇರಿಲಿ ಇಡ್ಬೋದಾಗಿತ್ತು ಮೂಡ ಹಗರಣದ್ದು.
ಹೆಲಿಕಾಪ್ಟರ್ ಹೋಗ್ಬಾರ್ದು ಅಂತ. ರೇ ನಿಮ್ದಲ್ರಿ ಹೆಲಿಕಾಪ್ಟರ್, ರೇ ನಿಮ್ದಲ್ಲ ಹೆಲಿಕಾಪ್ಟರ್,
ಅಲ್ಲಿ ಕಚೇರಿ ಇಲ್ವಾ ಅದು? ಇವ್ರು ಯಾಕೆ ತಗೊಂಡು
ಸುರೇಶ್
ನಿಮ್ದಲ್ಲ ಹೆಲಿಕಾಪ್ಟರ್.
ಹೋಗ್ತಾರೆ? ಹೆಂಗೆ?
ಸನ್ಮಾನ್ಯ ಅಧ್ಯಕ್ಷರೇ,
ಲಾ ಮಿನಿಸ್ಟರ್ ಮಾತಾಡ್ಲಿ, ಲಾ ಮಿನಿಸ್ಟರ್ ಮಾತಾಡ್ಲಿ.
ಏನ್ ಮಾತಾಡ್ತಾರೆ ಅಧ್ಯಕ್ಷರೇ? ಅದ್ ಕೋವಿಡ್ ರೊಕ್ಕ,
ಇದ್ರೊಳಗ ಎಲ್ಲಾರು ಶಾಮೀಲ್ ಅದಾರ ಅಂತ ಹೇಳ್ತಾರೆ, ಅದು ಬಹಿರಂಗ ಆಗ್ಲಿ. ಯಾರೇ ತಪ್ಪು ಮಾಡಿದ್ರೆ ತಪ್ಪೇ.
ಅದು ಕೋವಿಡ್ದು ಬಹಿರಂಗ
ಅದಕ್ಕೆ ಅದಕ್ಕೆ ನ್ಯಾಯಾಂಗ ತನಿಖೆ ಆಗ್ತಾ ಇದೆ,
ಇವರು ನಮ್ಮ ನಗರಾಭಿವೃದ್ಧಿ ಸಚಿವರು ಎಲ್ಲಾ ಪಕ್ಷದವ್ರು ಅದಾರ ಅಂತ ಹೇಳ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ನ್ಯಾಯಾಂಗ ತನಿಖೆ ಆಗ್ತಾ ಇದೆ ಅಲ್ಲ, ಅದಕ್ಕೆ ಮಾಡುದಲ್ಲ, ಗೊತ್ತಾಗ್ತದಲ್ಲ, ಆಗ್ಲಿ.
ಅದನ್ನೇ ಚರ್ಚೆ ಮಾಡ್ಬೇಕಾಗಿದೆ. ಯಾರ್ಯಾರು ಅದಾರ, ಎಟ್ಟೆಟ್ಟು ಲೂಟಿ ಮಾಡ್ಯಾರ,
ಆಯ್ತಲ್ಲ.
ಅಧ್ಯಕ್ಷರೇ,
ಏನೇನು ಹಗರಣ ಮಾಡ್ಯಾರ ಎಲ್ಲ ಹೊರಗೆ
ಈಗ
ಅಧ್ಯಕ್ಷರೇ, ರಾಜ್ಯದ
ಯಾಕೆ
ಪ್ರಶ್ನೋತ್ತರ ವೇಳೆ,
ಎಲ್ಲ
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ
ಈಗ ಪ್ರಶ್ನೋತ್ತರ ವೇಳೆ ವಿಷಯ ಯಾವುದು ಏನು
ಅಧ್ಯಕ್ಷರೇ.
ಎಲ್ಲಾರ್ದು ಬಹಿರಂಗ.
ಬೇಕಾದ್ದನ್ನ
ಚರ್ಚೆ ಮಾಡೋದಲ್ಲ.
ಅನ್ಯಾಯ ಆಗ್ತಾ ಇದೆ, ನೀಟ್ ಬಗ್ಗೆ ಮಾತಾಡ್ಬೇಕು.
ಎಲ್ಲಾರ್ದು ಬರ್ಲಿ ಸರ್, ಎಲ್ಲಾರ್ದು ಕ್ಯಾನ್ಸಲ್ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಆದ್ರೆ ವಿಚಾರಣೆ ಆಗ್ಬೇಕು, ಇಲ್ಲಿ ಚರ್ಚೆ ಆಗ್ಬೇಕು.
ನಮ್ಮ ನಿಯಮಾವಳಿಗಳ ಪ್ರಕಾರ ಪ್ರಶ್ನೋತ್ತರವನ್ನ ಪ್ರಾರಂಭಿಸ್ರಿ. ಈ ಸದನದಲ್ಲಿ
ಇದು ಬಹಳ ಮುಖ್ಯ. ನಮ್ಮ
ಅಧ್ಯಕ್ಷರೇ,
ಸಮಯ ಹಾಳು ಮಾಡೋದು
ನಾಯಕರು ಅದನ್ನು ಕನ್ವಿನ್ಸ್ ಮಾಡ್ತಾರೆ,
ರಾಜ್ಯದ
ಅಥವಾ ಕಾನೂನು ಬಾಹಿರ
ಅವಕಾಶ ಕೊಡಿ.
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ನೀಟ್ ಬಗ್ಗೆ
ನಿಯಮ ಬಾಹಿರವಾಗಿ ವಿಷಯ ತರೋದು, ಗೊಂದಲ ಮಾಡೋದು ಸರಿಯಾದದ್ದಲ್ಲ,
ಏ ರವಿ, ಕೂತ್ಕೊಳ್ಳಿ. ಅಲ್ಲಿ ಮಿನಿಸ್ಟರ್ ಮಾತಾ ನಿಮ್ಗೆಲ್ಲ ಏನಾಗಿದೆ?
ಇಲ್ಲ ಅಧ್ಯಕ್ಷ, ನೀಟ್ ಬಗ್ಗೆ ಒಂದು ಅವಕಾಶ
ಆನಂದ್,
ಸರಿಯಾದದ್ದಲ್ಲ.
ಮಾಡಿಕೊಡಿ.
ಕೂತ್ಕೊಳ್ಳಿ.
ಆದ್ರಿಂದ.